ಜನಸ್ಪಂದನ ನ್ಯೂಸ್ಗೆ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆ ಹಳಿಯಾಳ ತಾಲೂಕು ಆಡಳಿತ, ತಾಲೂಕಾ ಪಂಚಾಯತ್ ಹಾಗೂ ದಾಂಡೇಲಿ ನಗರಸಭೆ, ಹಳಿಯಾಳ ಪುರಸಭೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಆಯೋಜಿಸಿದ ದಿವಂಗತ ಡಿ ದೇವರಾಜು ಅರಸು ಅವರ ನೂರ ಒಂಬತ್ತನೇ ದಿನಾಚರಣೆ ಕಾರ್ಯಕ್ರಮವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಭಾಭವನದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ತಾಲೂಕಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಪರಶುರಾಮ್ ಗಸ್ತೆ, ದೇವರಾಜ ಅರಸು ಅವರ ಕನಸು ದುರ್ಬಲ ಬಡವರ ಹಾಗೂ ದೀನ ದಲಿತರ, ಆರ್ಥಿಕವಾಗಿ ಹಿಂದುಳಿದ ಎಲ್ಲ ವರ್ಗದ ಜನರಿಗೆ ಸಾಮಾಜಿಕ ನ್ಯಾಯ ಒದಗಿಸುವ ಒದಗಿಸುವ ಏಕೈಕ ವ್ಯಕ್ತಿ ಹಾಗೂ ಇಂದಿಗೂ ಬಡ ವಿದ್ಯಾರ್ಥಿಗಳಿಗೆ ವಸತಿ ನಿಲಯದ ಮುಖಾಂತರ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲಿಕ್ಕೆ ನೆರವು ತಂದುಕೊಟ್ಟಂಥ ಧೀಮಂತ ನಾಯಕರೆಂದು ಸ್ಮರಿಸಿದರು. ಇದೇ ಸಂದರ್ಭದಲ್ಲಿ ಉಪನ್ಯಾಸಕರಾಗಿ ಮಾತನಾಡಿದ ರುದ್ರೇಶ್ ಮೇಟಿ ಅವರು, ಹಿಂದುಳಿದ ವರ್ಗಗಳ ಕಲ್ಯಾಣ ಹಾಗೂ ಅಭಿವೃದ್ಧಿಗಾಗಿ ಕನಸು ಕಟ್ಟಿ ತಮ್ಮ ಅಧಿಕಾರದ ಅವಧಿಯಲ್ಲಿ ಹಗಲಿರುಳು ಶ್ರಮಿಸಿ ಹಿಂದಿನ ವಸತಿ ನಿಲಯಗಳ ಮುಖಾಂತರ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡುವ ನೆರಳಾಗಿರುವ ಇವರ ಆಗಿನ ದಿಟ್ಟ ನಿಲುವು ಹಾಗೂ ಭೂಮಿ ಉಳುವವರಿಗೆ ಬಡವರ ಧ್ವನಿಯಾಗಿ ಇಂದಿಗೂ ಕೂಡ ಸ್ಮರಣೆಯಾಗಿರತಕ್ಕಂತಹ ದೇವರಾಜ ಅರಸು ಅವರ ಆದರ್ಶ ನಮ್ಮೆಲ್ಲರಿಗೂ ದಾರಿದೀಪವಾಗಿದೆ ಎಂದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಸ್ಎಸ್ಎಲ್ಸಿಯಲ್ಲಿ ಹಾಗೂ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಗೌರವ ಸನ್ಮಾನವನ್ನು ಇಲಾಖೆಯಿಂದ ಮಾಡಲಾಯಿತು. ಈ ಸಮಾರಂಭದಲ್ಲಿ ಅತಿಥಿಗಳಾಗಿ ನಗರಸಭೆಯ ಅಧ್ಯಕ್ಷರಾದ ಅಶ್ಫಾಕ್ ಅಹಮದ್ ಶೇಖ್ ಹಾಗೂ ಹಳಿಯಾಳ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ದ್ರೌಪದಿ ಅಗ್ಸರ್, ಉಪಾಧ್ಯಕ್ಷೆ ಲಕ್ಷ್ಮೀ ವಡ್ಡರ್, ದಾಂಡೇಲಿ ನಗರಸಭೆ ಉಪಾಧ್ಯಕ್ಷರು, ಚುನಾಯಿತ ಸದಸ್ಯರು ಹಾಗೂ ಹಳಿಯಾಳದ ಹಿರಿಯ ನಾಗರಿಕ ವೇದಿಕೆ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಈ ಕಾರ್ಯಕ್ರಮದ ಆಯೋಜಕರಾದ ಹಳಿಯಾಳ ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿ ಸುಜಾತ ಕಡ್ತರೆ ಹಾಗೂ ಮೇಲ್ವಿಚಾರಕರು ಮತ್ತು ಈ ಕಾರ್ಯಕ್ರಮದ ನಿರೂಪಣೆ ಮತ್ತು ಕಾರ್ಯಕ್ರಮ ಆಯೋಜನೆ ಸಹಕರಿಸಿದ ಮೇಲ್ವಿಚಾರಕರಾದ ಚಿದಾನಂದ್ ಚಿಕ್ಕಪ್ಪ ಹಾಗೂ ವಿದ್ಯಾರ್ಥಿ ನಿಲಯಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರು, ಪತ್ರಕರ್ತರು ಭಾಗಿಯಾಗಿದ್ದರು.
ದೇವರಾಜ್ ಅರಸು ಪ್ರಶಸ್ತಿ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಗುತ್ತಿದೆ. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉತ್ತರ ಕನ್ನಡ ಜಿಲ್ಲೆಯ ಹಳಿಯಾಳ ತಾಲೂಕಿನಲ್ಲಿ ಒಟ್ಟು ಏಳು ವಿದ್ಯಾರ್ಥಿ ನಿಲಯಗಳಿದ್ದು, ಮೆಟ್ರಿಕ್ ಪೂರ್ವ ಬಾಲಕರ ಮೂರು, ಬಾಲಕಿಯರ ಒಂದು, ಮೆಟ್ರಿಕ್ ನಂತರ ಬಾಲಕರ ಒಂದು, ಬಾಲಕಿಯರ ಎರಡು ವಿದ್ಯಾರ್ಥಿ ನಿಲಯಗಳಿದ್ದು, ಅದರಲ್ಲಿ ಐದುನೂರ ಎಂಬತ್ತೈದು ವಿದ್ಯಾರ್ಥಿಗಳು ವಸತಿ ನಿಲಯದ ಸೌಲಭ್ಯವನ್ನು ಪ್ರತಿ ವರ್ಷ ಪಡೆದುಕೊಳ್ಳುತ್ತಿದ್ದಾರೆ. ಅದರಂತೆ ದಾಂಡೇಲಿ ತಾಲೂಕಿನಲ್ಲಿ ಒಟ್ಟು ನಾಲ್ಕು ವಿದ್ಯಾರ್ಥಿ ನಿಲಯಗಳಿದ್ದು, ಮೆಟ್ರಿಕ್ ಪೂರ್ವ ಬಾಲಕಿಯರ ಒಂದು, ಮೆಟ್ರಿಕ್ ನಂತರ ಬಾಲಕರ ಒಂದು, ಮೆಟ್ರಿಕ್ ನಂತರದ ಬಾಲಕಿಯರ ಎರಡು ವಿದ್ಯಾರ್ಥಿ ನಿಲಯಗಳಿದ್ದು, ಅದರಲ್ಲಿ ನಾಲ್ಕುನೂರ ಎಂಬತ್ತೆರಡು ವಿದ್ಯಾರ್ಥಿಗಳು ವಸತಿ ನಿಲಯದ ಸೌಲಭ್ಯಗಳನ್ನು ಪ್ರತಿ ವರ್ಷ ಪಡೆದುಕೊಳ್ಳುತ್ತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಎಸ್ ಎಲ್ ಸಿಯಲ್ಲಿ ಇಲಾಖೆಯ ಒಟ್ಟು ಫಲಿತಾಂಶ ಎಂಬತ್ಮೂರು ಪ ಪ್ರತಿಶತ ಆಗಿರುತ್ತದೆ ಹಾಗೂ ಪಿ ಯು ಸಿಯಲ್ಲಿ ಇಲಾಖೆಯ ಒಟ್ಟು ಫಲಿತಾಂಶ ತೊಂಬತ್ತೊಂದು ಪ್ರತಿಶತ ಆಗಿರುತ್ತದೆ. ನಿಲಯಾರ್ಥಿಗಳಿಗೆ ಇಲಾಖಾ ವತಿಯಿಂದ ಆ, ವಸತಿ ವ್ಯವಸ್ಥೆ, ಮೆನವಿ.
ಅಲ್ಲಿ ಕೂಡ ನಮ್ಮ ವಿವಿಧತೆಯಲ್ಲಿ ಏಕತೆ ಕಾನ್ಸೆಪ್ಟ್ ನಾನು ಏನ್ ಪ್ರಸ್ತಾಪ ಮಾಡಿದ ಅದೇ ಕೂಡ ಆಗಿತ್ತು. ಅವರು ಕೂಡ ಎಲ್ಲರೂ ನಾವೆಲ್ಲ ಭಾರತ ದೇಶದ ಭಾರತೀಯ ಪ್ರಜೆ.
ಈ ಬಡ ಜನರ ಒಳಗೆ ಹೋಗಿ ಅವ್ರದ ಏನ್ ಸಮಸ್ಯೆ ಇದೆ, ಅವ್ರಿಗೆ ಏನ್ ತೊಂದರೆ ಆಗ್ತಾ ಇದೆ, ಅದಕ್ಕೆ ನಾವು ಯಾವ ತರ ಆಕ್ಟ್ ಮಾಡಿ, ಕಾನೂನು ಮಾಡಿ ಅವ್ರಿಗೆ ಸಹಾಯ ಮಾಡ್ಬೋದು ಅಂತ ಆ ವಿಚಾರ ಈ ದೇವರಾಜ ಅರಸು ಅವರು ಮಾಡಿದ್ದಾರೆ. ಅದಕ್ಕೆ ಫಲಿತಾಂಶ ಆಗಿ ನಾವು ಈಗ ಈ ಫಂಕ್ಷನ್ ಮಾಡ್ತಾ ಇದ್ದೀವಿ, ಅವ್ರಿಗೆ ನೆನ್ಪು ಮಾಡ್ತಾ ಇದ್ದೆ. ಈ ಮಕ್ಕಳಿಗೂ ಇದು ಅರ್ಥ ಆಗ್ಬೇಕು. ನಾಳೆ ಈ ಮಕ್ಕಳ ಒಳಗೇನು ಯಾರು ಅರಸು ಆಗ್ಬಹುದು ಆ, ಬೇರೆ ಫೀಲ್ಡ್ನಲ್ಲಿ, ಅವರನ್ನು ಈ ಕಾಳಜಿ ಮತ್ತು ಈ ಸಮಾಜ ಮತ್ತು ಈ ದೇಶಕ್ಕೆ ಇಂಪ್ರೂವ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ಬೇಕಂತ ಹೇಳಿ ನನ್.